ಚಪಾತಿ, ಅನ್ನ, ಮುದ್ದೆಗೆ ಎಲ್ಲದಕ್ಕೂ ಸೈ, ಇಡ್ಲಿ ದೋಸೆಗೂ ಸೈ. ಕ್ಲೋಸಪ್ ವ್ಯೂ ಹಾಕ್ತೀನಿ, ಯಾವ ರೀತಿ ಇದೆ ನೋಡಿ. ಸಖತ್ ಯಮ್ಮಿಯಾಗಿ ಟೇಸ್ಟಿಯಾಗಿದೆ. ಅನ್ನ ಸಾರಿಗೆ ಸೈಡಲ್ಲಿ ನೆಂಚ್ಕೊಳ್ಳೋಕ್ಕೂ ಸೈ, ಮೊಸರನ್ನಕ್ಕೂ ಸೈ, ರಸಮ್ ರೈಸ್ಗೂ ಸೈ. ಒಂದೇ ಒಂದು ತೊಟ್ಟು ತುಪ್ಪ ಬಿಸಿ ಅನ್ನಕ್ಕೆ ಹಾಕೊಂಡು ತಿನ್ನೋಕ್ಕೂ ಸೈ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇದು ಯಾವುದರಿಂದ ಮಾಡಿರೋದು ಅಂತೀರಾ? ಇದು ಸೂಪರಾಗಿ ಯಮ್ಮಿಯಾಗಿ ಸ್ಪೈಸಿಯಾಗಿ ಟೇಸ್ಟಿಯಾಗಿರೋ ರೆಸಿಪಿ. ಅಂದರೆ ಬೆಟ್ಟದ ನೆಲ್ಲಿಕಾಯಿ ಗೊತ್ತಾ, ಅದ್ರ ಜೊತೆಗೆ ಹಸಿಮೆಣಸಿನ್ಕಾಯಿ ಹಾಕಿ ಮಾಡಿರೋ ಗೊಜ್ಜು. ಇದು ಉಪ್ಪಿನಕಾಯಿ ಹೌದು, ಗ್ರೇವಿನೂ ಹೌದು, ಸೈಡಲ್ಲಿ ನೆಂಚ್ಕೊಳ್ಳೋಕೆ ಡಿಶ್ಶು ಹೌದು. ಸೊ ಈ ಆಲ್ ಇನ್ ಒನ್ ರೆಸಿಪಿನ ಯಾವ ರೀತಿ ಮಾಡೋದು ಅಂತ ನಾನು ನಿಮ್ಮ ಜೊತೆ ಸ್ಟೆಪ್ ಬೈ ಸ್ಟೆಪ್ ಶೇರ್ ಮಾಡ್ತಾಯಿದ್ದೀನಿ. ಈಗ ಬೆಟ್ಟದ ನೆಲ್ಲಿಕಾಯಿ ಅಂತೂ ಧಾರಾಳವಾಗಿ ತುಂಬ ಕಮ್ಮಿ ರೇಟ್ಗೆ ಸಿಗ್ತಿದೆ. ಒಂದು ಕ್ಲೋಸಪ್ ವ್ಯೂ ನೋಡ್ಕೊಂಬನ್ನಿ ಯಾವ ರೀತಿ ಇದೆ ಅಂತ. ಬಾಯಿಗಿಟ್ಟರೆ ನಮಗೆಲ್ಲ ಬಾಯಿ ಕೆಟ್ಟೋಗಿದೆ, ಜ್ವರ ಬಂತು ಅನ್ನೋರಿಗೆ ಇದು ಹೇಳಿ ಮಾಡಿಸಿದ ಅಡುಗೆ. ಇಲ್ಲೊಂದು ನಾನು ಇನ್ನೂರೈವತ್ತು ಗ್ರಾಮಷ್ಟು ಬೆಟ್ಟದ ನೆಲ್ಲಿಕಾಯಿನ ಕುಕ್ಕರಲ್ಲಿ ಕೂಗಿಸ್ಕೊಳ್ತಾ ಇದ್ದೀನಿ. ಎಷ್ಟು ಬೆಟ್ಟದ ನೆಲ್ಲಿಕಾಯಿ ತೊಗೊಂಡಿದ್ದೀನೋ ಅಷ್ಟೇ ಪ್ರಮಾಣದ ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಬೋದು. ಇದು ನಾನೊಂದು ಇಬ್ರಿಗೆ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದೇ ಒಂದು ವಿಷಲ್ ಕೂಗಿಸ್ಕೊಳ್ತಾ ಇದ್ದೀನಿ, ಓಕೆನಾ. ಉಪ್ಪು ಹಾಕೋ ಉದ್ದೇಶ ಇಷ್ಟೇ, ಅದು ಬೇಯಬೇಕಾದ್ರೆ ಉಪ್ಪು ಖಾರ ಎಲ್ಲ ಹಿಡ್ಕೊಳ್ಳಿ ಅನ್ನೋದಕ್ಕೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಒಂದು ಸೀಟಿ ಕೂಗಿಸ್ಕೊಳ್ತೀನಿ, ಓಕೆನಾ. ಇದಕ್ಕೊಂದು ಪೌಡ್ರು ಮಾಡಬೇಕು, ಅದೇ ಸೀಕ್ರೆಟ್ ಇಂಗ್ರೀಡಿಯೆಂಟ್. ನೋಡಿ, ಒಂದೇ ಒಂದು ವಿಸಿಲ್ಗೆ ಎಷ್ಟು ಚೆನ್ನಾಗಿ ಬೆಂದಿದೆ ನಮಗೆ ಬೆಟ್ಟದ ನೆಲ್ಲಿಕಾಯಿ ಅಂತೂ ಸೂಪರಾಗಿ ಆಮ್ಲ ಅಂತ ಹೇಳ್ತೀರಲ್ಲ ಅದು. ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಆ ನೀರು ಸಹ ವೇಸ್ಟ್ ಮಾಡೋಂಗಿಲ್ಲ. ಒಂದು ಸಲ ನೀವು ಇದನ್ನು ಮಾಡಿ ನೀವೇ ಅಂತೀರ ಒನ್ಸ್ ಮೋರ್ ಒನ್ಸ್ ಮೋರ್ ಅಂತೀರ. ಹಸಿಮೆಣಸಿನ್ಕಾಯಿ ಬೇಕಿದ್ದರೆ ಜಾಸ್ತಿ ಹಾಕ್ಕೊಳ್ಳಿ. ಇದಕ್ಕೆ ಒಂದು ಚಮಚದಷ್ಟು ಜೀರಿಗೆ, ಒಂದು ಚಮಚದಷ್ಟು ಧನಿಯಾ ಕಾಳು, ಒಂದು ಚಮಚದಷ್ಟು ಒಣಮೆಣ್ಸಿನ್ಕಾಯಿ ಪುಡಿ ಬೇಕಾದರೂ ಹಾಕ್ಕೊಳ್ಬೋದು. ಇಲ್ಲಿ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಗುಂಟೂರು ಎರಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಅರ್ಧ ಚಮಚದಷ್ಟು ಮೆಂತ್ಯ. ಇಷ್ಟೇ ನಮಗೆ ಪೌಡ್ರ್ ಬೇಕಾಗಿರೋ ಸಾಮಾನು. ಇದನ್ನು ಚೆನ್ನಾಗಿ ನಾವು ರೋಸ್ಟ್ ಮಾಡ್ಕೊಳ್ಳೋಣ. ಎಕ್ಸಲೆಂಟಾಗಿರೋ ಸ್ವಾದ, ಒಳ್ಳೆ ಫ್ಲೇವರ್ ಕೊಡುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಇದು ಸ್ವಲ್ಪ ತಣ್ಣಕ್ಕಾದ್ಮೇಲೆ ಅದನ್ನು ನಾನು ಮಿಕ್ಸಿಗೆ ಹಾಕ್ಕೊಳ್ತಾಯಿದ್ದೀನಿ. ಈ ಕಡೆ ಒಂದು ನಾನ್ ಸ್ಟಿಕ್ ಕಡಾಯಿಗೆ ಒಂದು ಎರಡು ಚಮಚ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಸೇರಿಸ್ಕೊಳ್ಳೋಣ. ಸಾಸಿವೆ ಒಗ್ಗರಣೆ ಕೊಟ್ಬಿಟ್ಟು ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡು ನಮ್ಮ ಪೌಡ್ರು ನೋಡಿ ತರ್ತರಿ ಆಗಿದೆ, ಅದನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ನಾವೀಗಾಗಲೇ ಬೇಯಬೇಕಾದ್ರೆ ಉಪ್ಪು ಹಾಕಿದ್ವಿ. ಸೊ ಈಗಲೂ ಒಂದು ಸ್ವಲ್ಪ ಉಪ್ಪು ಹಾಕೋಣ, ತುಂಬ ಚೆನ್ನಾಗಿರುತ್ತೆ. ಒಂದು ಎರಡು ಚಮಚದಷ್ಟು ಖಾರದ ಪುಡಿ ಎಕ್ಸ್ಟ್ರಾ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಹೇಳ್ದಂಗೆ ಸ್ಪೈಸಿ, ಟೇಸ್ಟಿ, ಯಮ್ಮಿ ಎಲ್ಲ ಇರುತ್ತೆ. ಆ ಬೀಜ ಏನಿದೆಯೋ ಅದನ್ನು ತಕ್ಕೊಂಡು ಇದನ್ನು ಮಾತ್ರ ನೋಡಿ, ಇದನ್ನು ಅದಕ್ಕೆ ಹಾಕ್ಕೊಂಡು ಒಂದು ಎರಡು ನಿಮಿಷ ಕೈ ಆಡೋಣ. ಆ ನೀರನ್ನು ವೇಸ್ಟ್ ಮಾಡಬೇಡಿ. ಆ ನೀರು ಒಂದು ಎರಡು ಸೌಟಷ್ಟು ನಿಮಗೆ ಬೇಕಾಗುತ್ತೆ. ಅದರಲ್ಲಿ ಒಳ್ಳೆ ರಸಂ ಮಾಡ್ಬೋದು. ಆಮ್ಲದ ನೀರಿದೆಯಲ್ಲ, ಅದರಲ್ಲಿ ಒಳ್ಳೆ ಫಸ್ಟ್ ಕ್ಲಾಸ್ ರಸಂ ಮಾಡ್ಬೋದು. ಆ ರೆಸಿಪಿನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇನ್ನೊಂಚೂರು ಗಟ್ಟಿಗಾದರೆ ಸಾಕು. ಚಪಾತಿ, ಪೂರಿ, ಇಡ್ಲಿ, ದೋಸೆ, ನಾನು ರಸಂ ರೈಸ್ಗೆ, ಸಾಂಬಾರು ರೈಸ್ಗೆ, ಬರೀ ಅನ್ನಕ್ಕೆ ಬಿಸಿ ತುಪ್ಪ ಹಾಕ್ಕೊಂಡು ತಿನ್ನೋದಕ್ಕೆ, ಮೊಸರನ್ನಕ್ಕೆ ಸೂಪರಾಗಿರುತ್ತೆ. ಫಟಾಫಟ್ ಅಂತ ಆಗೋ ರೆಸಿಪಿ. ಸೊ ಹೆಂಗಿದೆ ಅಂತ ನೋಡಿ ಒಂದು ಸಲ ಕ್ಲೋಸಪ್ ತೋರಿಸ್ಬಿಡ್ತೀನಿ. ಇವತ್ತೇ ನಿಮ್ಮ ಮನೇಲಿ ಮಾಡಿ ಯಾವ ರೀತಿ ಬಂತು ಅಂತ ನಂಗೆ ಕಮೆಂಟ್ ಸೆಕ್ಷನ್ನ ಹಾಕಿ. Thank you for watching. Bye.